ಒಂದು ಹೆಣ್ಣು ಸಂಭೋಗ ಮಾಡದೆ ಎಷ್ಟು ದಿನ ಇರಬಲ್ಲಳು? ಯಾವುದೇ ಹೆಣ್ಣು ಋತುಚಕ್ರದಲ್ಲಿದ್ದಾಗ ಆಕೆಯ ದೇಹದ ಹಾರ್ಮೋನುಗಳಲ್ಲಿ ಸಾಕಷ್ಟು ಬದಲಾವಣೆಗಳುಂಟಾಗುತ್ತವೆ. ಇನ್ನೇನು ರಕ್ತಸ್ರಾವ ಆರಂಭ ಆಗೋ ಸಮಯದಲ್ಲಿ ಹಾರ್ಮೋನುಗಳ ಬದಲಾವಣೆಯಿಂದ ಲೈಂಗಿಕ ವಿಷಯದಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ಥರ ಋತುಚಕ್ರ ಮುಗಿದ ನಂತರ ಹಾರ್ಮೋನುಗಳು ಒಂದು ನಿಯಂತ್ರಣಕ್ಕೆ ಬರುತ್ತವೆ. ಹಾಗೆ ನಿಧಾನಕ್ಕೆ ಲೈಂಗಿಕ ವಿಷಯದ ಕಡೆಗೆ ಆಸಕ್ತಿ ಬರಲು ಪ್ರಾರಂಭ ಆಗುತ್ತೆ. ಆಗ ಮೆಲ್ಲಗೆ ಪ್ರೀತಿಯಿಂದ ಮಾತಾಡಲು ಶುರು ಮಾಡುವಳು. ನಿಮ್ಮ ಹತ್ತಿರ ಬಂದು ನಿಮ್ಮ ಸಂಗವನ್ನು ಬಯಸುವಳು. ಸ್ತ್ರೀಯರಿಗೆ 2 ವಾರಗಳ ತನಕ ಸೆಕ್ಸ್ ಮಾಡದೇ ಇದ್ದರೆ ಏನು ಸಮಸ್ಯೆ ಆಗಲ್ಲ. ಆದರೆ 2ರಿಂದ 3 ತಿಂಗಳು ಸೆಕ್ಸ್ ಮಾಡದೇ ಇದ್ದರೆ ಸಮಸ್ಯೆ ಶುರು ಆಗುವುದು. ಈ ಸಮಯದಲ್ಲಿ ಯೋನಿ ಒಣಗಬಹುದು, ಸ್ತ್ರೀಗೆ ಸ್ವಭಾವದಲ್ಲಿ ಬದಲಾವಣೆ ಆಗಬಹುದು, ಹಾಗೆ ಆಕೆಯ ಮೂಡ್ ಚೇಂಜ್ ಆಗಲೂಬಹುದು. ಹಾಗಾಗಿ ವಾರಕ್ಕೆ ಒಮ್ಮೆಯಾದರೂ ಮದುವೆಯಾದ ಹೆಣ್ಣು ಸಂಭೋಗ ಮಾಡಲೇಬೇಕು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.